ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಸಿಹಿ ಕಡುಬು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಯಾವ ಇದರೊಳಗೆ ನಾನು ಹೂರ್ಣ ಇದು ಕಡುಬು ಮಾಡ್ಕೊಂಡಿದ್ದು ಅದನ್ನೇ ತೊಗೊಂಡು ಮೋದಕನೂ ನಾನು ಮಾಡ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಸಿಹಿ ಕಡುಬು ಮಾಡಲಿಕ್ಕೆ ನಾನು ಫಸ್ಟು ಒಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ನಾನು ಒಂದು ಬಟ್ಲ ಅಂದರೆ ಅರ್ಧ ಬಟ್ಲಷ್ಟು ನಾನು ಬೆಲ್ಲ ಹಾಕ್ಕೊತೀನಿ ತುರಿದಿರೋದು. ಅದಕ್ಕೆ ಒಂದು ಕಾಲು ಬಟ್ಲಷ್ಟು ನೀರು ಹಾಕ್ಕೊತೀನಿ. ಬೆಲ್ಲ ಕರಗಬೇಕಷ್ಟೇ. ನೋಡಿ, ಚೆನ್ನಾಗಿ ಕರಗಿದೆ. ಈಗ ನಾವು ತೆಂಗಿನಕಾಯಿನ ನಾನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊತೀನಿ. ನಾನು ಮುಕ್ಕಾಲು ಭಾಗ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಗ್ಯಾಸು ಕಡಿಮೆ ಕಡಿಮೆ ಉರಿಯೊಳಗೆ ಇಟ್ಕೊಳ್ಳೋಣ. ಚೆನ್ನಾಗಿದ್ನು ಒಂಚೂರು ಬೇಯಿಸ್ಕೊಳ್ಳೋಣ. ಅರ್ಧ ಸ್ಪೂನು ಏಲಕ್ಕಿ ಹಾಕ್ಕೊತೀನಿ. 1 ಸ್ಪೂನು ಗಸಗಸೆ ಹಾಕ್ಕೊತೀನಿ. 2 ಸ್ಪೂನಷ್ಟು ನೆನೆಸಿದ್ದ ಅವಲಕ್ಕಿ ಹಾಕ್ಕೊತೀನಿ. ತುಂಬ ಚೆನ್ನಾಗಿರ್ತೈತೆ. ಈಗ ಚೆನ್ನಾಗೆ ಅದನ್ನ ಗಟ್ಟಿ ಆಗೋ ಗಂಟ, ಪಾಕ ಬರೋ ಗಂಟ, ಅಂದರೆ ಚೆನ್ನಾಗಿ ಇದು ಗಟ್ಟಿ ಆಗೋ ಗಂಟ ತಿರ್ಗ್ಸೋಣ. ನೋಡಿ, ಆಗಿದೆ. ಈಗ ಇದು ಪಕ್ಕಕ್ಕೆ ಇಟ್ಕೊಳ್ಳೋಣ ಹಾರಲಿಕ್ಕೆ. ಈಗ ಹಿಟ್ಟು ಮಾಡ್ಕೊಳ್ಳೋಣ. ನೋಡಿ, ಇದರೊಳಗಡೆ ನಾನು 1 ಕಪ್ಪಷ್ಟು ನಾನು ಹಸಿಟ್ಟು ತಗೊತೀನಿ, 2 ಕಪ್ಪಷ್ಟು ನೀರು ಹಾಕ್ಕೊತೀನಿ. ಒಂದು ಚುಟ್ಕಿ ಉಪ್ಪು ಹಾಕ್ಕೊಂಬಿಡೋಣ. ಅರ್ಧ ಸ್ಪೂನು ತುಪ್ಪ ಹಾಕ್ಕೊಳ್ಳೋಣ. ಚೆನ್ನಾಗಿ ಕುದಿಯಕ್ಕೆ ಬಿಡೋಣ. ನೋಡಿ, ಕುದೀತಾ ಇದೆ. ಈಗ ನಾನು ಈ ಬಟ್ಲೊಳಗೆ ತೊಗೊಂಡಿದ್ದೀನಿ, ಅಂದರೆ ಅದೇ ಬಟ್ಲಿಂದ ಫಸ್ಟೇ ಹಾಕಿಟ್ಟಿದ್ದೆ, ನೀರು ನೀರು ಆಗ್ತೈತೆ ಅಂತೇಳಿ. ಈಗ ಹಾಕ್ಕೊಂಡು ಚೆನ್ನಾಗೆ ಕಡಿಮೆ ಉರಿಯೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದು 2 ನಿಮಿಷನ ಇದನ್ನ ಮುಚ್ಚಿಡೋಣ ಗಟ್ಟಿಗೆ. ಪರ್ಫೆಕ್ಟಾಗಿದೆ. ಗ್ಯಾಸ್ ಆಫ್ ಮಾಡಿ ಒಂದು 2 ನಿಮಿಷ ಮುಚ್ಚಿಡೋಣ. ಈಗ ಈ ಕಟ್ಟೆನ ಚೆನ್ನಾಗಿ ಒರೆಸ್ಕೊತೀನಿ. ನಾನು ಕಟ್ಟೆ ಮೇಲೇ ಮಾಡ್ತೀನಿ, ಗ್ಯಾಸ್ ಕಟ್ಟೆ ಹತ್ರ. ತುಂಬ ಇಷ್ಟ ಆಗ್ತೈತೆ ನನಗೆ, ಈಸಿ ಆಗ್ತೈತೆ. ಇಲ್ಲಿ ಹಾಕ್ಕೊಳ್ಳೋಣ. ಚೆನ್ನಾಗೆ ಅದನ್ನ ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೈಸಾಗಿ ಬರಬೇಕು. ಅಂಟಾಯ್ತಂದರೆ ಒಂಚೂರು ಎಣ್ಣೆ ಹಚ್ಕೊಬೋದು, ನೀರು ಬೇಡ. ನೋಡಿ, ಈ ಥರ ನಾನು ಒಂಚೂರು ತುಪ್ಪನೋ ಎಣ್ಣೆನೋ ಏನಿದೆಯೋ ಅದು ಹಚ್ಕೊಬೋದು, ಯಾಕಂದರೆ ಕೈಗೆ ಅಂಟಬಾರ್ದಲ್ಲ. ನೋಡಿ, ಆಗಿದೆ. ಸಾಕಿಷ್ಟ ಆದರೆ ನೋಡಿ, ಒಂಥರ ಮುದ್ದೆ ಥರ ಚೆಂದ ನೈಸಾಗಿದೆ. ನಾನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚಪಾತಿ ಥರ ನಾನು ಹೊಸ್ಕೊತೀನಿ. ನೋಡಿ, ಈ ಸೈಜಲ್ಲಿ ತಗೊಂಡು ಚೆನ್ನಾಗೆ ಒಂಚೂರು ಅಕ್ಕಿ ಹಿಟ್ಟನ್ನ ಹೊತ್ಕೊತೀನಿ. ಈಗ ಚಪಾತಿ ಒಸಿ ಅಲ್ವಾ, ಆ ರೀತಿಗೆ ಒಸಿದ್ರೆ ಸಾಕು. ಜಾಸ್ತಿ ಇದು ಮಾಡಬೇಡಿ, ತೆಳು ಮಾಡೋಕ್ಕೆ ಹೋಗಬೇಡಿ. ಈ ಆಗ್ಲಿಕ್ಕಿದ್ರೆ ಸಾಕು. ನೋಡಿ, ಈ ಅಗ್ಲಕ್ಕಿದ್ರೆ ಸಾಕು. ಈಗ ನಾವು ಮಾಡಿಟ್ಟಿರೋ ಹೂರ್ಣ ಸ್ವಲ್ಪ ಹಾಕ್ಕೊಳ್ಳೋಣ. ಇಷ್ಟು ಇದನ್ನ ಕ್ಲೋಸ್ ಮಾಡೋಣ ಹೀಗೆ. ಈಗ ಈ ಥರ ಕ್ಲೋಸ್ ಮಾಡಿ ಒಂದು ಈ ಥರದ್ದು ಯಾವುದನ್ನ ಒಂದು ಬಟ್ಲು ತಗೊಂಡು ನೋಡಿ ಈ ಥರ ನೋಡಿ ಈ ಥರ ಸ್ವಲ್ಪ ಇದನ್ನ ಹೊತ್ಕೊಂಡ್ರೆ ಆಯಿತು ಹಿಂಗೆ, ಸರಿನಾ? ಈ ಥರ ನೋಡಿ ಈ ಕಡೆ ಸೈಡ್ ಒಳಗೆ ಹೀಗೆ ಟೈಟ್ ಮಾಡ್ಕೊಂಡ್ರಿ ಅಷ್ಟೇ ಸಾಕು. ನೋಡಿ ಈ ಥರ ಏನೂ ಇದಾಗಲ್ಲ. ನೋಡಿ ಈ ಥರ ಎಲ್ಲನೂ ಅದೇ ಥರನೇ ಮಾಡ್ಕೊತೀನಿ ನಾನು. ನೋಡಿ ಇಷ್ಟಾಗಲ ಇದ್ದರೂ ಸಾಕು. ಈಗ ಹೂರ್ಣ ಹಾಕ್ಕೊಂಬಿಡ್ತೀನಿ ನಾನು. ತಿರ್ಗಾ ಅದೇ ಥರನೇ ಮಾಡ್ಕೊತೀನಿ. ಅದೇ ಥರ ಸ್ವಲ್ಪ ಹಿಟ್ಟು ತಗೊಂಡು ಮೋದ್ಕ ಮಾಡ್ಕೊಂಬಿಡೋಣ. ನೋಡಿ ಈ ಥರ ಸ್ವಲ್ಪ ರೊಟ್ಟಿ ಥರ ಮಾಡ್ಕೊಂಬಿಡ್ಬೇಕಾಗ, ಸಾರಿ. ನೋಡಿ ಇದರೊಳಗಡೆ ಅದೇ ಹೂರ್ಣ ಹಾಕ್ಕೊಂಡು ಮಡ್ಚ್ಕೊಬೇಕಾಗ್ತೈತೆ ಈ ಥರ. ಹಿಂಗೆ ಮಡ್ಚ್ಕೊಂಡು ಹಿಂಗೆ ಮಾಡಿದ್ರೆ ಸಾಕು. ನೋಡಿ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಇಡ್ಲಿ ತಟ್ಟೆಗೆ ನಾನು ತುಪ್ಪ ಸವರ್ಕೊಂಡು ಅದರೊಳಗಡೆ ಇಟ್ಕೊಂಡ್ಬಿಡ್ತೀನಿ. ಹಬೆ ಒಳಗೆ ಬೇಯಿಸ್ಬೇಕಲ್ಲ. ಈಗ ಕುಕ್ಕರ್ ಒಳಗಡೆ ನಾನು ನೀರಿಟ್ಟಿದ್ದೀನಿ. ಇಡ್ಲಿ ತಟ್ಟೆಗೆ ನಾನು ಫಸ್ಟು ಮೋದ್ಕ ಇಟ್ಬಿಡ್ತೀನಿ. ನೋಡಿ ಹಿಂಗೆ ಇಟ್ಬಿಡೋಣ. ನಾನೊಂದು ತಟ್ಟೆ ಒಳಗೆ ಇಡ್ತೀನಿ, ಇಲ್ಲಾಂದರೆ ಅದೇನಾಗ್ತೈತೆ ಹೂರ್ಣೆಲ್ಲ ಹೊರಗಡೆ ಬಂದುಬಿಡ್ತೈತೆ. ಹಾಗಾಗಿ ನಾನು ಹಿಂಗೆ ಇಡ್ತಾಯಿದ್ದೀನಿ. ಈಗ 15 ನಿಮಿಷ ಮುಚ್ಚಿಡೋಣ ದೊಡ್ಡ ಊರೊಳಗೆ. ನೋಡಿ ಆಗಿದೆ, ತೆಗೆದ್ಬಿಡೋಣ. ಮೋದ್ಕನೂ ಆಗಿದೆ, ತೆಗಿಯೋಣ. ನೋಡಿದ್ರಲ್ಲ ಮೋದ್ಕ ಯಾವ ರೀತಿ ಮಾಡೋದಂತ ಹೇಳಿ. ನೋಡಿ ಆಯಿತು, ಇದನ್ನು ಮಾಡಾಯಿತು. ಸಿಹಿ ಕಡುಬು ಮತ್ತು ಮೋದ್ಕ ಎರಡೂ ಒಂದೇ ಹೂರ್ಣದೊಳಗೆ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡೋದಕ್ಕಾಗಿ. ಬಾಯ್.